ಕಾಲೇಜು ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಸವನಬಾಗೇವಾಡಿ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಇವರ ಸಹಯೋಗದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರ ನನ್ನ ಭಾರತಕ್ಕಾಗಿ ಯುವಕರು ಕಾರ್ಯಕ್ರಮದಡಿಯಲ್ಲಿ ಗ್ರಾಮ ನೈರ್ಮಲ್ಯಕರಣ ಹಾಗೂ ಆರೋಗ್ಯ ಕಾರ್ಯಕ್ರಮವು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿಯು ಗ್ರಾಮದಲ್ಲಿ ಜರುಗಿತು. ಬಸವನ ಬಾಗೇವಾಡಿ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಎಸ್ ಎಸ್ ಮೇಟಿಯವರು ಆರೋಗ್ಯ ಸ್ವಚ್ಛತೆ ಕುರಿತು ಮಾತನಾಡಿದರು. ಇತಿಹಾಸ ಸಹಾಯಕ ಪ್ರಾಧ್ಯಾಪಕರಾದ ಪ್ರೊಫೆಸರ್ ವಿಜಯಲಕ್ಷ್ಮಿ ಅವರು ಎಚ್ I V ಹಾಗೂ ಏಡ್ಸ್ ಮತ್ತು ಆರೋಗ್ಯ ಕುರಿತು ಜಾಗೃತಿ ಜಾಥಾ ಮಾಡಲಾಯಿತು ಎಂದರು. ನಮ್ಮ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ನಂದಿಹಾಳ್ ಗ್ರಾಮದಲ್ಲಿ ಶ್ರಮದಾನ ಸೇರಿದಂತೆ ವಿವಿಧ ಚಟುವಟಿಕೆಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎನ್ ಎಸ್ ಎಸ್ ಕಾರ್ಯಕ್ರಮಾಧಿಕಾರಿಗಳಾದ ಡಾಕ್ಟರ್ ಎಚ್ ಎಂ ನಾಟಿಕಾರ್, ಪ್ರಾಧ್ಯಾಪಕರಾದ ಡಾಕ್ಟರ್ ಅಮಿತ್ ಮಿರ್ಜಿ, ಗ್ರಂಥಪಾಲಕರಾದ ಪ್ರಭುಲಿಂಗಯ್ಯ ಮಠ್, ಉಪನ್ಯಾಸಕರಾದ ಡಾಕ್ಟರ್ ರಾಕೇಶ್ ಇ ಮಠಪತಿ, ಉಪನ್ಯಾಸಕರಾದ ಪ್ರಶಾಂತ್ ಮಮದಾಪುರ್ ಇದ್ದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಂದಿಹಾಳ್ ಕೊಡೆಕಲ್ ಮಠದ ಪೂಜ್ಯರಾದ ಸಂಗಯ್ಯ ಸ್ವಾಮಿಗಳು ವಹಿಸಿದ್ದರು. ಈ ಸಂದರ್ಭದಲ್ಲಿ ಗ್ರಾಮದ ಗಣ್ಯರು, ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಕಾರ್ಯಕ್ರಮವನ್ನು ಎನ್ಎಸ್ಎಸ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು.
ಎನ್ನೊಡೆಯನ ಬೇಡುವೆ.
ಬೇಡಿತೋಡೆ ಎನ್ನೊಡೆಯನ ಬೇಡುವೆ.
ಗಳನ್ನು ನಡೆಸಿ ಅದರ ಮುಖಾಂತರ ಗ್ರಾಮದ ನೈರ್ಮಲ್ಯವನ್ನು ಕಾಪಾಡೋದು, ಗ್ರಾಮದ ಜನರಿಗೆ ಆ, ಆ, ಜೀವನೋಪಾಯಕ್ಕೆ ಬೇಕಾದಂಥ ಕೆಲವೊಂದು ಶಿಕ್ಷಣಗಳನ್ನು ಕೊಡ್ಲಕ್ಕೆ ಇಂಥ ಉಪನ್ಯಾಸಗಳನ್ನು ಈ ಸಂದರ್ಭದಲ್ಲಿ ಏರ್ಪಡಿಸಿದ್ದಾರೆ. ಏರ್ಪಡಿಸಿ ಅದೇ ಆ ಒಂದು ಕಾರ್ಯಕ್ರಮ ಆ, ಸದ್ವಿನಿಯೋಗ ಆಗಬೇಕಂದ್ರೆ ಪ್ರತಿಯೊಬ್ಬರು ಒಂದು ಸ್ವಲ್ಪ ಇದು ಮಾಡಬೇಕು. ಮುಖ್ಯವಾಗಿ ಇವತ್ತಿನ ಒಂದು ನಮ್ಮ ವಿಷಯ ಏನಂತಂದ್ರೆ ಗ್ರಾಮ ನೈರ್ಮಲ್ಯೀಕರಣ ಹಾಗೂ ಆರೋಗ್ಯ. ಆ, ಗ್ರಾಮದ ನೈರ್ಮಲ್ಯಕ್ಕೂ ಮತ್ತು ಆರೋಗ್ಯಕ್ಕೂ ಎಷ್ಟು ಸಂಬಂಧ ಇದೆ ಅಂತಂದ್ರೆ, ಗ್ರ- ನೈರ್ಮಲ್ಯ ಏನೈತಲ್ಲ, ಇದಕ್ಕಿಂತ ಮುಂಚಿತವಾಗಿ ಹೇಳ್ಬೇಕಂದ್ರೆ ನಮಗೆ ಏನೇ ಸಂಪತ್ತಿದ್ರು, ಐಶ್ವರ್ಯ ಇದ್ರು, ಅಧಿಕಾರ ಇದ್ರು, ನಮ್ಮಲ್ಲಿ ಬೆಳ್ಳಿ ಬಂಗಾರ ಒಡವೆ ಏನು ಬೇಕಾದ ಅಧಿಕಾರ ಸಹಿತ ಇದ್ರು ಅಥವಾ ನಮಗೆ ಯೌವನ ಸಹಿತ ಇದ್ರು, ಅದನ್ನು ಅನುಭವಿಸ್ಬೇಕಾಗಿತ್ತು ಅಂತಂದ್ರೆ ಆ ನಮಗೆ ಆರೋಗ್ಯ ಒಂದು ಇರಬೇಕು. ಆ ಆರೋಗ್ಯ ಇರಲಿಲ್ಲ ಅಂತಂದ್ರೆ ಎಲ್ಲವೂ ಶೂನ್ಯ ಆಗ್ತೈತಿ. ಅದಕ್ಕೆ ಆ ಆರೋಗ್ಯ ಏನೈತಲ್ಲ, ನಾವು ಮನುಷ್ಯರು ಅಥವಾ ಏನೈತಲ್ಲ, ಈ ಭೂಮಿ ಮೇಲೆ ಎರಡು ನಮೂನೆ ವಸ್ತು ಅದಾವ. ಒಂದು ನಿರ್ಜೀವ ವಸ್ತು, ಇನ್ನೊಂದು ಆ, ಸ- ಸಜೀವ ವಸ್ತು. ಯಾವುದಕ್ಕೆ ನಿರ್ಜೀವ ವಸ್ತು ಅಂತೀವಂತ, ಆ, ಸಜೀವ ವಸ್ತು ಅಂತೀವಿ ಅಂತಂದ್ರೆ, ಯಾವುದಕ್ಕೆ ಉಸಿರಾಡ್ಲಕ್ಕ ಗಾಳಿ ಅವಶ್ಯಕತೆ ಇದೆ, ಆಹಾರದ ಅವಶ್ಯಕತೆ ಐತಿ, ನೀ ಕುಡಿಲಕ್ಕ ನೀರಿನ ಅವಶ್ಯಕತೆ ಐತಲ್ಲ, ಅದಕ್ಕೆ ಸಜೀವ ವಸ್ತುಗಳಂತ ಹೇಳ್ತೀವಿ. ಆ ಸಜೀವ ವಸ್ತುಗಳೊಳಗ ನಾವು ಮನುಷ್ಯರು ಒಂದವಿ ಮನುಷ್ಯರಲ್ಲಿ ಇವತ್ತು ನಾವು ಸಾಮಾನ್ಯವಾಗಿ ಮಾತಾಡ್ಬೇಕಾಯ್ತಂದ್ರೆ ಯಾವುದೇ ಜಡ್ಡು ಜಾಪತ್ರ ಜಾಪತ್ರೆಗಳು ಮನುಷ್ಯನಿಗೆ ಬರಲಾರ್ದ ಏನು ಮರಕ್ಕೆ ಬರ್ತಾವಂತಾರೆ. ಆ ಮರಕ್ಕೂ ಬರ್ತಿರ್ತೈತಿ, ಆದ್ರೆ ಮನುಷ್ಯನಿಗೆ ಬಂದದ್ದನ್ನ ವ್ಯಕ್ತಪಡಿಸ್ತಾನ, ಇ- ಇನ್ನೊಬ್ಬರಿಗೆ ಏನೈತಲ್ಲ ಕುಟುಂಬದವ್ರಿಗೆ ಹೇಳ್ತಾನ, ಮತ್ತು ತನಗೆ ಆರೋಗ್ಯ ಕೆಟ್ಟಂತೇಳಿ ದವಾಖಾನೆಗೆ ಹೋಗ್ತಾ ಇದ್ವಿ, ಆಸ್ಪತ್ರೆಗೆ ಹೋಗಿ ನಾವು ಆರಾಮಾಗಿ ಬರ್ತೀವಿ. ಏ ಹುಡುಗರು, ಏ ನೀವಿಷ್ಟು.
ಮತ್ತು ಇನ್ ಎಲ್ಲಾ ರೀತಿಯ ಜಾಗೃತಿಯನ್ನು ಮೂಡಿಸಲಿಕ್ಕೆ ಆ, ಸರ್ಕಾರ ಈ ಒಂದು ಎನ್ ಎಸ್ ಎಸ್ ಯೋಜನೆಯನ್ನ ಪ್ರತಿ ವರ್ಷ ಹಮ್ಮಿಕೊಂಡು ಬಂದಿದೆ. ನಮ್ಮ ಕಾಲೇಜು ಕೂಡ ಈ ನಿಟ್ಟಿನಲ್ಲಿ ಆ, ಬಾಗೇವಾಡಿ ತಾಲೂಕಿನ ಪ್ರತಿಯೊಂದು ಊರನ್ನ ಆಯ್ದುಕೊಂಡು ಆ ಊರಿನಲ್ಲಿರ್ತಕ್ಕಂಥ ನಾಗರಿಕರಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಎನ್ ಎಸ್ ಎಸ್ ಕಾರ್ಯಕ್ರಮವನ್ನು ಏರ್ಪಡಿಸಿ ಅವರಿಗೆ ಪ್ರತಿದಿನ ಒಂದೊಂದು ವಿಷಯವನ್ನು ನಾವು ಮನಮುಟ್ಟುವ ರೀತಿಯಲ್ಲಿ ವಿಶೇಷ ಉಪನ್ಯಾಸಕರನ್ನ ಕರೆಸಿ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಇವತ್ತು ಇದ್ದಂತ ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂತಂದ್ರ ಗ್ರಾಮ ನೈರ್ಮಲ್ಯ ಮತ್ತು ಆರೋಗ್ಯ. ಗ್ರಾಮ ನೈರ್ಮಲ್ಯವಾಗಿದ್ದು ಆರೋಗ್ಯವಾಗಿದ್ದರೆ ಅದು ಆ ಆ ಒಂದು ನಾಡಿನ ಆಸ್ತಿ ಅಂತ. ನ- ಎಲ್ಲಿ ನೈರ್ಮಲ್ಯ ಇರ್ತದೆ ಅಲ್ಲಿ ಆರೋಗ್ಯ ಅಂತ ಯುವ ಪಡೆ ಇರ್ತೈತಿ, ಆರೋಗ್ಯಯುತ ವ್ಯಕ್ತಿಗಳಿರ್ತಾರೆ, ಅವರು ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ನೀಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು. ಹಾಗಾಗಿ ನಾವು ಇವತ್ತು ನಮ್ಮ ಎನ್ ಎಸ್ ಎಸ್ ವಿದ್ಯಾರ್ಥಿಗಳಿಂದ ಈ ನಂದ್ಯಾಳ ಪಿ ಯು ಗ್ರಾಮದಲ್ಲಿ ಇವತ್ತು ಏಡ್ಸ್ ಜಾಗೃತಿಯನ್ನು ಕುರಿತು ನಾವು ಮಾ ಅಂದ್ರೆ ಜಾಥವನ್ನು ಮಾಡಿದ್ದೀವಿ. ಆ ಒಂದು ಹರಿವನ್ನ ಈ ನಾ ಈ ಊರಿನ ಎಲ್ಲ ಯುವಕರು ಅರಿತುಕೊಂಡು, ಅಂದ್ರೆ ಈ ನಂದ್ಯಾಳ ಪಿ ಯು ಗ್ರಾಮ ಏನಪ್ಪಾ ಅಂದ್ರೆ ಏಡ್ಸ್ ನಿಂದ ಮುಕ್ತ ಆಗಿರ್ಬೇಕು ಮತ್ತು ಮುಂದೆ ಜೀರೋ ಏಡ್ಸ್ ಅಂದ್ರೆ ಯಾವುದೇ ಏಡ್ಸ್ ಪ್ರಕರಣಗಳು ಆಗ ಆಗದೇ ಇರುವ ನಿಟ್ಟಿನಲ್ಲಿ ನೋಡ್ಕೊಳ್ಬೇಕು. ಆ ತರ ನಮ್ಮ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ಕೂಡ ಮತ್ತೊಂದು ಸರಿ ಅವರಿಗೆ ಜಾಗೃತಿಯನ್ನು ಮೂಡಿಸಬೇಕು. ನಮ್ಮ ಕಾಲೇಜಿನಿಂದ ಬಂದಂತ ಎಲ್ಲಾ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ನಿಸ್ವಾರ್ಥದಿಂದ ಸೇವೆಯನ್ನು ಮಾಡಿ ಈ ಊರಿನಲ್ಲಿ ನಮ್ಮ ಕಾಲೇಜಿನ ಹೆಸರನ್ನ ಮತ್ತು ಎನ್ ಎಸ್ ಎಸ್ ನ ಹೆಸರನ್ನ ತರುವ ಕೆಲಸವನ್ನು ನೀವು ಮಾಡ್ತೀರಂತ ಈ
ನಮ್ಮ ಜೀವನ, ನಮ್ಮದೇ ಜೀವನ. ಎಲ್ಲ ಓಕೆ, ಎಲ್ಲ ಓಕೆ. ಏಡ್ಸ್ ಬಗ್ಗೆ ಅರಿವಿಲ್ಲ ಯಾಕೆ? ಏಡ್ಸ್ ಬಗ್ಗೆ ಅರಿವಿಲ್ಲ ಯಾಕೆ? ನೀವು ಸುರಕ್ಷಿತವಾಗಿರಿ, ನೀವು ಸುರಕ್ಷಿತವಾಗಿರಿ. ಮಾಡಿ ಏಡ್ಸ್ ಮುಕ್ತ ಭಾರತ, ಮಾಡಿ ಏಡ್ಸ್ ಮುಕ್ತ ಭಾರತ. ಏಡ್ಸ್ ದೂರವಿರಿಸಿ, ಏಡ್ಸ್ ದೂರವಿರಿಸಿ. ಏಡ್ಸ್ ರೋಗಿಯನ್ನಲ್ಲ, ಏಡ್ಸ್ ರೋಗಿಯನ್ನಲ್ಲ. ಏಡ್ಸ್ ತಡೆಯೋಣ, ಏಡ್ಸ್ ತಡೆಯೋಣ. ಸೊನ್ನೆಗೆ ತರೋಣ, ಸೊನ್ನೆಗೆ ತರೋಣ. ಎಲ್ಲರೂ ಒಂದಾಗೋಣ, ಎಲ್ಲರೂ ಒಂದಾಗೋಣ. ಏಡ್ಸ್ ತೊಲಗಿಸೋಣ. ಎಚ್ I ವಿಗೆ ಹೆದರಬೇಡಿ, ಐಸಿಟಿಸಿಗೆ ಭೇಟಿ ಕೊಡಿ. ನನ್ನ ಆರೋಗ್ಯ ನನ್ನ ಹಕ್ಕು, ಏಡ್ಸ್ ಬಗ್ಗೆ ತಿಳಿಸಿ, ದೇಶವನ್ನು ಉಳಿಸಿ.